The one who is in you is greater than the one who is in the world. There are two persons about whom the scripture is talking about today the scripture is from 1 john 4 and verse 4. the one who is greater, and the one who is in the world, the one who is in the world is the devil. the bible says in john 10.10, that the devil, or he is called as a thief, comes, ಸೈತಾನನ್ನು ಕದ್ದುಕೊಳ್ಳುವುದಕ್ಕೂ ಕೊಲೆ ಮಾಡುವುದಕ್ಕೂ ನಾಶ ಮಾಡುವುದಕ್ಕೂ ಬರುತ್ತಾನೆ ಹೊರತು ಯಾವುದಕ್ಕೂ ಬರುವುದಿಲ್ಲ ಜೀಸಸ್ ಹದಿನಾರು ಮೂವತ್ ಮೂರಲ್ಲಿ ಏಸು ಹೇಳುತ್ತಾರೆ ಇನ್ ದಿಸ್ ವರ್ಲ್ಡ್ ಯು ವಿಲ್ ಹ್ಯಾವ್ ಈ ಲೋಕದಲ್ಲಿ ನಿಮಗೆ ಸಂಕಟಗಳು ಉಂಟು ಬಿಕಾಸ್ ಪೀಪಲ್ ಆಫ್ ದ ವರ್ಲ್ಡ್ ಹ್ಯಾವ್ ಸಿನ್ ಸೋ ಹ್ಯಾವ್ ಗಿವನ್ ಡೊಮಿನಿಯನ್ ಟು ದ ದಲ್ ಓವರ್ ಲೋಕದ ಜನರು ಪಾಪ ಮಾಡಿ ಎಲ್ಲ ಅಧಿಕಾರ ಈ ಲೋಕದಲ್ಲಿರುವ ಅಧಿಕಾರ ಸೈತಾನನಿಗೆ ಕೊಟ್ಟಿದ್ದಾರೆ ಸಿನ್ ಬ್ರಿಂಗ್ ಸೇಸ್ ರೋಮನ್ ಸಿಕ್ಸ್

When we open our hearts and invite Jesus, the Giver of Life, into us. Jesus, who is God in flesh, who came in the form of a human being, took all the sins that you and I commit. ನಾನು ಮತ್ತು ನೀವು ಮಾಡುವ ಎಲ್ಲ ಪಾಪವನ್ನು ತೆಗೆದುಕೊಂಡನು ಅಂಡ್ ದ ಆಫ್ ಟು ಹಿ ವಾಸ್ ಅಬ್ಸಲ್ಯೂಟ್ಲಿ ಹೋಲಿ ಆತನು ಸಂಪೂರ್ಣವಾಗಿ ಎಲ್ಲಿದ್ದರು ನಮ್ಮೆಲ್ಲರ ಪಾಪದ ಶಿಕ್ಷೆ ಆತನು ತೆಗೆದುಕೊಂಡನು ಆನ್ ದ ದ ದ ಕ್ರಾಸ್ ಫಾರ್ ಆಫ್ ಹೋಲ್ ವರ್ಲ್ಡ್ ನಾಟ್ ಹಿಸ್ ತನ್ನ ಪಾಪಕ್ಕಾಗಿ ಅಲ್ಲ ಲೋಕದ ಎಲ್ಲ ಪಾಪಕ್ಕಾಗಿ ಆ ಶಿಲೆಬೆ ಮೇಲೆ ಶ್ರಮೆಯನ್ನು ಅನುಭವಿಸಿದನು ಟೇಕಿಂಗ್ ದ ಕರ್ಸ್ ಆಫ್ ದ ಸಿನ್ ದಟ್ ಯು ಅಂಡ್ ಐ ಕಮಿಟ್ ಅಪಾನ್ ಹಿಮ್ಸೆಲ್ಫ್ ಆನ್ ದ ಕ್ರಾಸ್ ಬಿಕಮಿಂಗ್ ಅ ಕರ್ಸ್ ಫಾರ್ ಅಸ್ ಶಿಲ್ಬೆಯ ಮೇಲೆ ನಮ್ಮೆಲ್ಲರ ಶಾಪವನ್ನು ಹೊತ್ತುಕೊಂಡವನಾಗಿ ನಮಗೋಸ್ಕರ ಶಾಪವಾದನು ಅಂಡ್ ಫೇಸಿಂಗ್ ಡೆತ್ ಇಟ್ಸೆಲ್ಫ್ ವಿಚ್ ಇಸ್ ದ ಕಲ್ಮಿನೇಷನ್ ಆಫ್ ದ ಕರ್ಸ್

And God cannot die. The life in him rose up through his spirit. And on the third day he rose up from the dead. And he came alive. Today he is alive. Why? To come into you and to keep you alive as his child

ಈ ಪಾಪ ಶಾಪ ಮತ್ತು ಸೈತಾನನ ಎಲ್ಲ ಕಾರ್ಯಗಳನ್ನು ನಾಶ ಮಾಡಿದನು ಮಾಡಿದನುಗಿರುವಾಗ ಹೀ ಇಸ್ ಪಾಪದಿಂದ ಉಂಟಾದ ಮರಣಕ್ಕೆ ಒಳಪಡಿಸುವಂತ ಸೈತಾನನಿಗಿಂತಲೂ ದೊಡ್ಡವನಾಗಿದ್ದಾನೆ ಹಾಕಿದ್ದಾನೆ ಹೀ ಗೇವ್ಸ್ ಯು ದ್ರಿ ಟು ಓವರ್ ಕಮ್ ದರ್ ಪಾಪದ ಶಾಪದ ಮೇಲೆ ನೀವು ಜಯ ಹೊಂದುವುದಕ್ಕಾಗಿ ಆತನೇ ನಿಮಗೆ ಶಕ್ತಿಯನ್ನು ಕೊಡುತ್ತಾನೆ ವಿಕ್ಟ್ರಿ ದ ಪುಟ್ಸ್ ಯು ಟು ಡೆತ್ ಮರಣ ತಂದು ಸೈತಾನನ ಮೇಲೆ ಜಯ ಡೆತ್ ಇನ್ ಯೋರ್ ಸೋನ್ ನಿಮ್ಮ ಪ್ರಾಣದಲ್ಲಿರುವಂತಹ ಮರಣ ಡೆತ್ ಇನ್ ಯುವರ್ ಎವ್ರಿ ಡೇ ಲೈಫ್ ನಿಮ್ಮ ಪ್ರತಿ ಜೀವಿತದಲ್ಲಿರುವ ಮರಣ ದ ಡೆತ್ ಇನ್ ಯೋರ್ ರಿಲೇಷನ್ಶಿಪ್ ವಿತ್ ಅದರ್ಸ್ ಬೇರೆಯವರೊಂದಿಗೆ ಇರುವ ಸಂಬಂಧಗಳಲ್ಲಿ ಇರುವಂತಹ ಮರಣ ಕರ್ತನಾದ ಯೇಸು ನಿಮ್ಮನ್ನು ಬಿಡುಗಡೆ ಮಾಡುತ್ತಾನೆ ಟುಡೇ ರೆಡಿ ಟು ಕಮ್ ಇನ್ ಕಮ್ಯೂಟ್

ಐ ದ ಡೋರ್ ಆಫ್ ನಿಮ್ಮ ಹೃದಯ ಎಂಬ ಬಾಗಿಲನ್ನು ನಾನು ತಟ್ಟುತ್ತಾ ಹೇಳುತ್ತಾರೆ ಇಫ್ ಯು ಯು ಮೈ ಮೈ ವಾಯ್ಸ್ ವಾಯ್ಸ್ ನನ್ನ ನನ್ನ ಧ್ವನಿ ಕೇಳುವುದಾದರೆ ಲವಿಂಗ್ ಪ್ರೀತಿಯ ಸ್ವರ ಕಮ್ ಅನ್ ಟು ಮೀ ಆಲ್ ದಟ್ ಆರ್ ಹೆವಿ ವರೇ ಹೊರೆ ಹೊತ್ತವರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ನಾನು ನಿಮಗೆ ವಿಶ್ರಾಂತಿ ಕೊಡುವೆ ಎಂದು ಹೇಳುತ್ತಾನೆ ನನಗೆ ನಿಮ್ಮ ಹೃದಯ ತೆರೆಯುವಾಗ I, Jesus, will come in. He says, I will come in. I will live in you. And the one who brings death, the curses of death in you, can never come into you. I will make you more than a conqueror. ನಿಮ್ಮನ್ನು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರಾಗಿ ಮಾಡುತ್ತೇನೆ ವಿತ್ ಗಾಡ್ ಆನ್ ಯೋರ್ ಸೈಡ್ ನಿಮ್ಮ ಪಕ್ಷದಲ್ಲಿ ದೇವರಿರುತ್ತಾರೆ ಡೋಂಟ್ ಯು ನೀಡ್ ಗಾಡ್ ವಿತ್ ಯು ದೇವರು ನಿಮ್ಮೊಂದಿಗೆ ಇರುವುದು ನೀವು ಬಯಸುವುದಿಲ್ಲವೋ ಜೀಸಸ್ ಇಸ್ ಐ ಆಮ್ ದ ವೇ ನಾನೇ ಮಾರ್ಗ ಎಂದು ಯೇಸು ಹೇಳುತ್ತಾರೆ ಓಪನ್ ಯೋರ್ ಹಾರ್ಟ್ ಟು ಜೀಸಸ್ ಯೇಸುವಿಗೆ ನಿಮ್ಮ ಹೃದಯ ತೆರೆಯಿರಿ ಶಾಲ್ ವಿ ಪ್ರೇ ಪ್ರಾರ್ಥಿಸೋಣವೆ ನಿಮ್ಮ ಹೃದಯದಲ್ಲಿ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವ ಪ್ರಾರ್ಥನೆ ಮಾಡುವ ಪ್ರತಿ ಒಬ್ಬರು ಆನ್ಸರ್ ಅವರನ್ನು ಉತ್ತರಿಸು ಕರ್ತನೆ ಹಾಟ್ ಅವರ ಹೃದಯದಲ್ಲಿ ಪ್ರವೇಶ ಮಾಡು ಬಾಯ್ ದ ಫಾವರ್ ಪವಿತ್ರಾತ್ಮನ ಬಲದಿಂದ ನೌ ದ Power of the Holy Spirit. Every spirit of sin and the bondage of sin come out of their spirit and their life in Jesus' name. ಬಂಧನದ ಆತ್ಮಗಳು ಯೇಸುವಿನ ನಾಮದಲ್ಲಿ ಅವರ ಜೀವಿತದಿಂದ ಹೊರಗಡೆ ಬರಲಿ ಫಾದರ್ ತಂದೆಯೇ ಜೀಸಸ್ ಯೇಸುವೆ ಎಂಟರ್ ಇಂಟು ದಿ ಸ್ಪಿರಿಟ್ಸ್ ನೌ ಈಗಲೇ ಅವರ ಆತ್ಮಗಳಲ್ಲಿ ಪ್ರವೇಶ ಮಾಡು ಲೆಟ್ देम ಫೀಲ್ ಯು ಕಮಿಂಗ್ ಇನ್ ಲಾರ್ಡ್ ಅವರು ನೀನು ಒಳಗಡೆ ಬರುವುದನ್ನು ಅನುಭವಿಸಲಿ ಕರ್ತನೆ ಲೆಟ್ ದಿ ಜಾಯ್ ಆಫ್ ದಿ ಹೋಲಿ ಸ್ಪಿರಿಟ್ ಕಮ್ ಇಂಟು देम ಪವಿತ್ರಾತ್ಮನ ಆನಂದ ಅವರ ಒಳಗಡೆ ಬರಲಿ

ತುಂಬಲಿ ಲೆಟ್ ಆಲ್ ದ ಸಿನ್ಸ್ ಬಿ ನಿನ್ನ ರಕ್ತದ ಮೂಲಕವಾಗಿ ಎಲ್ಲ ಪಾಪಗಳು ತೊಳೆಯಲ್ಪಡಲಿ ಇಟ್ ಇಟ್ ಕಮ್ ಕಮ್ ಔಟ್ ಔಟ್ ಅದು ಹೊರಗಡೆ ಬರಲಿ ಮಸ್ಟ್ ಯಜಮಾನೇ ಈಗಲೇ ಅದು ಹೊರಗೆ ಬರಲಿ ಕೀಪ್ ಪ್ಯೂರ್ ಕರ್ತನ ಇಸುವೆ ನಿನ್ನ ಮಗುವಾಗಿ ಪವಿತ್ರವಾಗಿ ಅವರು ನೀಡು ನೋ ಡವರ್ ಯಾವ ಸೈತಾನನ್ನು ದುರಾತ್ಮನು ನೋ ಸ್ಪಿರಿಟ್ ಆಫ್ ಲಸ್ಟ್ ಸ್ಪಿಟ್ ಯಾವ ಶರೀರದಾಸೆಯ ಎವರ್ ಟಚ್ ಜೀಸಸ್ ಆಶಯ ಆತ್ಮವು ನಾಮದಲ್ಲಿ ಎಂದಿಗೂ ಅವರನ್ನು ಮುಟ್ಟದಿರಲಿ ಟು ಟು ನೋ ಪಾಪಕ್ಕೆ ಇಲ್ಲ ಎಂದು ಹೇಳುವಂತಹ ಬಲ ಅವರಿಗೆ ಕೊಡು ಫುಲ್ ಆಫ್ ಜೀಸಸ್ ಅವರು ತುಂಬಲಿ ಥ್ಯಾಂಕ್ ಯು ಈ ಆಶೀರ್ವಾದಕ್ಕಾಗಿ ಬಂದನೆ

ೊಂದಿಗೆ ಈ ದೈವಿಕವಾದಂತ ಅನುಭವದಲ್ಲಿ ಯಾರು ಒಬ್ಬರು ನಿಮ್ಮನ್ನು ನಡೆಸುವರು ಗಾಡ್ ಬ್ಲಸ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಗಾಡ್ ಬ್ಲಸ್ ಯು ಪ್ರಿಯ ಸಹೋದರ ಎಸ್ ರವಿಚಂದ್ರ ಚಲಾವಡಿ ನಿಮ್ಮ ದೀಕ್ಷಾ ಸ್ನಾನ ದಿನದಂದು ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಲ್ಲದರಲ್ಲಿ ಉನ್ನತಿ ನೀಡಿ

Neelakanta and Manikanta have wisdom and good health in Jesus name. Manikanta Amen. God bless you. My friends, I have good news. At the Karunya University, that is Karunya Institute of Technology and Sciences. Karunya Vishwavidyalayadalli this year the board has decided to give full tuition fee scholarship ವೈವರ್ ಫಾರ್ ಡಿಸರ್ವಿಂಗ್ ಕ್ರಿಶ್ಚಿಯನ್ ಸ್ಟೂಡೆಂಟ್ ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ ಬೋರ್ಡ್ ಅದನ್ನು ನಿರ್ಧರಿಸಿದೆ ಇಫ್ ಅ ಪರ್ಸನ್ ಎಕ್ಸೆಪ್ಷನಲ್ಲಿ ವೆಲ್ ಇನ್ ಟೂ ಇನ್ ದರು ಹನ್ನೆರಡನೇ ತರಗತಿಯಲ್ಲಿ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ ದಿಸ್ ಇಸ್ ಫಾರ್ ದ ಡ್ರಾಯಿಂಗ್ ಲೆಸ್ ಇನ್ಕಮ್ ಇನ್ ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದ ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ ಸೊ ಅಪ್ಲೈ ಫಾರ್ ಅಡ್ಮಿಷನ್ ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ ಆಫ್ ಕೋರ್ಸ್ ಬಿ ರೆಫರ್ಡ್ ಬೈ ಚರ್ಚ್ ಆರ್ ಅದು ಒಂದು ಸಭೆ ಮತ್ತು ಅಥವಾ ಡಯಸಿಸ್ ಮೂಲಕ ಪತ್ರ ಹೊಂದಿರಬೇಕು ಯು ಕ್ಯಾನ್ ಗೋ ಟು ದಿಸ್ ವೆಬ್ಸೈಟ್ ನೀವು ಡಬ್ಲ್ಯೂಟ್ ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು ಯು ಕ್ಯಾನ್ ಆಲ್ಸೋ ಕಾಲ್ ದಿಸ್ ನಂಬರ್ ಫಾರ್ ಫುಲ್ ನಂಬರ್ಮೇಶನ್ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು ಯಶ್ ವೀರ್ ಓಪನಿಂಗ್ ನೀವು ಅರ್ಜಿ ಹಾಕಬಹುದು ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು